ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಲಕ್ಷ್ಮೇಶ್ವರ ನ್ಯೂಸ್. ನಾನು ಮೆಹಬೂಬ್. ಇದೇ ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಂದು ಲಕ್ಷ್ಮೇಶ್ವರ ತಾಲೂಕು ಭೋವಿ ವಡ್ಡರ ಸಮಾಜದ ವತಿಯಿಂದ ತಾಲೂಕು ಆಡಳಿತ ಮಂಡಳಿ ಸಂಯುಕ್ತ ಆಶ್ರಯದಲ್ಲಿ ಲಕ್ಷ್ಮೇಶ್ವರ ತಾಲೂಕು ಮಟ್ಟದ ಕಾಯಕಯೋಗಿ ಶಿವಯೋಗಿ ಗುರು ಶ್ರೀ ಸಿದ್ದರಾಮೇಶ್ವರರ ಎಂಟುನೂರ ಐವತ್ತೆರಡನೇ ಜಯಂತ್ಯೋತ್ಸವ ಹಾಗೂ ಎಸ್ಎಸ್ಎಲ್ಸಿ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಜರುಗಲಿದೆ. ಕಾರ್ಯಕ್ರಮವು ಕುಂಭಮೇಳ, ಚಂಡಿಮೇಳ, ಗೊಂಬೆ ಕುಣಿತ, ಹಲವಾರು ವಾದ್ಯಮೇಳಗಳೊಂದಿಗೆ ಶ್ರೀ ಸಿದ್ದರಾಮೇಶ್ವರರ ಭಾವಚಿತ್ರ ಮೆರವಣಿಗೆ ಲಕ್ಷ್ಮೇಶ್ವರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಶ್ರೀ ಜಗದ್ಗುರು ರಂಭಾಪುರಿ ಕಲ್ಯಾಣ ಮಂಟಪದಲ್ಲಿ ವೇದಿಕೆಯ ಕಾರ್ಯಕ್ರಮ ಜರುಗಲಿದೆ ಎಂದು ಸಮಾಜದ ಹಿರಿಯರಾದ ಜಯಕ್ಕ ಕಳ್ಳಿಯವರು ತಿಳಿಸಿ ಸರ್ವರಿಗೂ ಸ್ವಾಗತ ಕೋರಿದರು.
ಎಲ್ಲರಿಗೂ ನಮಸ್ಕಾರ. ನಾಳೆ ಇಪ್ಪತ್ತ್ಮೂರನೇ ತಾರೀಕಿಗೆ ಸಿದ್ದರಾಮೇಶ್ವರ ಸ್ ಜಯಂತಿ ಐತಿ. ಎಲ್ಲರೂ ಬರಬೇಕು. ನಮ್ಮ ಸ್ವಾಮೀಜಿಯರು ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯರು ಬರ್ತಾ ಇದ್ದಾರೆ. ಅವರ ಜೊತೆಗೆ ತಂಗಡಗಿಯವರು, ತಂಗಡಗಿ ಸಾಹೇಬ್ರು ಬರ್ತಿದ್ದಾರೆ, ಎಚ್ ಕೆ ಪಾಟೀಲ್ರು ಬರ್ತಿದ್ದಾರೆ, ಎಲ್ಲ ಮಾಜಿ ಹಾಜಿ ಶಾಸಕರು ಬರ್ತಿದ್ದಾರೆ, ಜಿ ಎಸ್ ಗಡ್ಡದೇವ್ರ ಮಠ ಸಾಹೇಬರು ಬರ್ತಾರೆ, ಗಂಗಣ್ಣ ಮಾನ್ ಶೆಟ್ರು ಸಾಹೇಬರು ಬರ್ತಾರೆ. ಎಲ್ಲರೂ ನೀವು ಬಂದು ನಮ್ಮ ಸಮ್ ಇದಕ್ಕೆ ಜಯಂತಿಗೆ ಆಶೀರ್ವಾದ ಮಾಡಿ ಹೋಗ್ಬೇಕು. ನಮ್ಮ ವಾರ್ಡ್ ನಂಬರ್ ಒಂದು, ವಾರ್ಡ್ ನಂಬರ್ ಏಳು ಬಂಧುಗಳು, ಇಡೀ ತಾಲೂಕಿನ ನಮ್ಮ ಬೋವಿ ಸಮಾಜದ ಬಂಧುಗಳು, ನಮ್ಮ ರಾ ಜಿಲ್ಲಾ ಬಂಧುಗಳು ಒಟ್ಟರು ಬರಬೇಕು. ನಮ್ಮ ಗುಂಜಕರ್ ಸರು, ನಮ್ಮ ಸಂದಕದವರು, ಬಳ್ಳಾರಿ ಸರು, ಮುಂಡ್ರಿಗಿ ಚೆನ್ನಪ್ಪರು, ಪರಸು ಅವರು ಒಟ್ಟರು ನಮ್ಮ ಸಮಾವೇಶಕ್ಕೆ ಬಂದು ಅವರೆಲ್ಲರೂ ಆಶೀರ್ವಾದ ಮಾಡಿ ಹೋಗ್ಬೇಕಂತೇಳಿ ನನ್ನಲ್ಲಿ ವಿನಂತಿ. ನಿಮಗೆ ಕೈ ಮುಗಿದು ಹೇಳ್ತೇನೆ, ಎಲ್ಲರೂ ತಪ್ಪದೆ ಬರಬೇಕು.